ನಮಸ್ಕಾರ ನಮಸ್ಕಾರ ಸ್ನೇಹಿತರೆ. ಸೊ ಇದೊಂದು ವಿಡಿಯೋ. ಈ ವಿಡಿಯೋದಲ್ಲಿ ಕೆಲವೊಂದು ವಿಚಾರಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು Dr Sudeep Dmello. ನಾನು ಮಾಸ್ತಿಕಟ್ಟೆ, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಲ್ಲಿರುವಂಥ ವೈದ್ಯನಾಗಿದ್ದೇನೆ. ಸೊ ನನ್ನ ಪರಿಚಯ ಅನೇಕರಿಗೆ ಇದೆ. ಸೊ ಆದರೆ ಇವತ್ತು ಯಾಕೆ ನಾನು ಈ ವಿಡಿಯೋ ಮಾಡ್ತೀನಿ ಅಂದರೆ, ಮುಖ್ಯವಾಗಿ ನಾನು 2015ನೇ ಇಸ್ವಿ ಆಗಸ್ಟಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ. ಸೊ 2025ನೇ ಇಸ್ವಿ ಈಗ ನಾನು ಟೋಟಲ್ 10 ಇಯರ್ಸ್ ಕಂಪ್ಲೀಟ್ ಆಗಿ 10 ಇಯರ್ಸ್ ಸರ್ವಿಸ್ ಮಾಡಿದ್ದೀನಿ. ಸೊ ಏನು ವಿಚಾರ ಅಂದರೆ, ಮುಖ್ಯವಾಗಿ 2015ರಲ್ಲಿ ನಾನು KPC Karnataka power corporation ಲಿಮಿಟೆಡ್ನ ಕಾಂಟ್ರಾಕ್ಟ್ ಬೇಸಲ್ಲಿ ಹಾಸ್ಪಿಟಲ್, KPC hospital ನಾನು ಜಾಯ್ನ್ ಆದೆ. ಸೊ 5 ವರ್ಷ ನಾನು ಡ್ಯೂರೇಷನಲ್ಲಿ ನಾನು ಆ ಒಂದು ಹಾಸ್ಪಿಟಲಲ್ಲಿ ಕೆಲಸ ಮಾಡಿದ್ದೀನಿ. ಸೊ ನನ್ನ ಹುಟ್ಟಿನ ಊರು ಮತ್ತು ನಾನು ಹುಟ್ಟಿದ ಆಸ್ಪತ್ರೆ, ನಮ್ಮ ತಾಯಿ ಒಂದು ಸಿಸ್ಟರ್ ವಿನ್ನಿ ಡಿಸೋಜ ಅವರು ಅಲ್ಲಿ ಸುಮಾರು 33 ವರ್ಷ ಅಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸೊ ಅವ್ರ ಜೊತೆಗೆ ನಾನು 5 ವರ್ಷ ಕೆಲಸ ಮಾಡಿದೆ. ನಾನು ಯಾಕೆ ಇಷ್ಟೆಲ್ಲ ಡೀಟೇಲಾಗಿ ಹೇಳ್ತೀನಿ ಅಂದರೆ, ಸೊ 2015ಕ್ಕೆ ಜಾಯ್ನ್ ಆದೆ. 2017 ಕೊನೆಯಲ್ಲಿ, 18 ಕೊನೆಯಲ್ಲಿ ಅಲ್ಲಿ ನನಗೆ ಕಾಂಟ್ರಾಕ್ಟಲ್ಲಿ ಸ್ವಲ್ಪ ಗೊಂದಲಗಳಾದಾಗ ಸೊ ನಾನು ಬಿಡುವಂಥ ಪರಿಸ್ಥಿತಿ ಬಂತು. ಸೊ ಆವಾಗ ನಾನು ಸ್ಟಾರ್ಟ್ ಮಾಡಿದ್ದು ಶಾಲೋಮ್ ಪಾಲಿಕ್ಲಿನಿಕ್ ಅಂತ. ಅದು ಸ್ಟಾರ್ಟಿಂಗಲ್ಲಿ ವರ್ಗೀಸ್ ಕಾಂಪ್ಲೆಕ್ಸ್, ಮಾಸ್ತಿಕಟ್ಟೆಯಲ್ಲಿ ವರ್ಗೀಸ್ ಅಂಗಡಿ ಅಂತೆಲ್ಲ, ಅಲ್ಲಿ ನಾನು ಸಣ್ಣದಾಗಿ ಪ್ರಾರಂಭ ಮಾಡಿದೆ. ಸೊ ನಂತರದಲ್ಲಿ ನಾನು ಇನ್ನೇನೆಲ್ಲ ಬಿಟ್ಟು ನಾನು ಅಲ್ಲಿ ಜಾಯ್ನ್ ಆಗಬೇಕು 2-3 ವರ್ಷದಲ್ಲಿ. ಅಷ್ಟೊತ್ತಿಗೆ ಪುನಃ KPCಲಿ ಮೊದಲು ಒಂದು ವರ್ಷ 11 ತಿಂಗಳು 11 ತಿಂಗಳು ಕಾಂಟ್ರಾಕ್ಟ್ ಕೊಡ್ತಾಯಿದ್ರು, 3 ತಿಂಗಳು 1 ತಿಂಗಳು ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಬಿಡುವಂಥ ಪರಿಸ್ಥಿತಿ ಬಂದಾಗ ಪುನಃ ನನಗೆ ಪುನಃ ಕರೆದ್ಬಿಟ್ಟು, ಇಲ್ಲ ನೀವು ಪುನಃ ನೀವು ಸೇವೆ ಮುಂದುವರಿಸಿ, ನಿಮಗೆ ಮತ್ತೆ 6 ತಿಂಗಳು ಕೊಡ್ತೀವಿ ಅಂತ. ಸೊ ಎಕ್ಸ್ಟೆಂಡ್ ಆಗಿ ಸೊ ಒಂದು ಕ್ಲಿನಿಕ್ ಇತ್ತು, ಸಂಜೆ ಪ್ರಾಕ್ಟೀಸ್ ಅಂತ ಅದು. ಬಟ್ ಅವರು ಪ್ರಾಕ್ಟೀಸ್ ಮಾಡಿದ್ದು ಜಾಸ್ತಿ ಮಾಡಿಲ್ಲ ನಾನು, ಯಾಕಂದರೆ KPC ನಿಯಮಗಳು ಬೇರೆ ಥರ ಇದೆ. ಅಲ್ಲಿ KPCಲಿದ್ದಾಗ ಹೊರಗೆ ನಾವು ಖಾಸಗಿ ಪ್ರಾಕ್ಟೀಸ್ ಮಾಡೋಂಗಿಲ್ಲ ಅಂತ. ಸೊ ಆ ರೀತಿಯಾಗಿ ನನ್ನ ಪ್ರಾರಂಭ, ನನ್ನ ವೈದ್ಯಕೀಯ ಜೀವಿತದಲ್ಲಿ ನನ್ನ ಖಾಸಗಿಯ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದು ಆ ರೀತಿಯಾಗಿ. ಸೊ 2020ನೇ ಇಸ್ವಿಯಲ್ಲಿ ಜುಲೈ ತಿಂಗಳಲ್ಲಿ, ಮಾರ್ಚಿಂದಲೇ ಸ್ಟಾರ್ಟ್ ಆಯಿತು ಕೋವಿಡು. ಜುಲೈ ತಿಂಗಳು ಬರಬೇಕಾದಾಗ ಸ್ವಲ್ಪ ಪೀಕಿಗೆ ಹೋಗ್ತಾಯಿತ್ತು. ಆ ಟೈಮಲ್ಲಿ ಪುನಃ ನಂದು ಕಾಂಟ್ರಾಕ್ಟಿಂದು 3 ತಿಂಗಳು, 1 ತಿಂಗಳು, 15 ದಿವಸ ಈ ಥರ ಎಲ್ಲ ಬರ್ತಾಯಿತ್ತು. ಸೊ ಮತ್ತು ಜನರು ಕೋವಿಡ್ ಪೇಷಂಟ್ ಅಥವಾ ಜ್ವರದ ಪೇಷಂಟ್ ಜಾಸ್ತಿ KPC colony ಒಳಗೆ ವ್ಯಾಪ್ತಿ ಬರೋಕ್ಕೆ ಸ್ಟಾರ್ಟ್ ಆದಾಗ ಸ್ವಲ್ಪ ನಿಯಮಗಳ ಪ್ರಕಾರ ಕೋವಿಡ್ ಪೇಷಂಟ್ ಒಳಗೆ ಬರ್ತಾರೆ ಅಂತ ಒಂದು ಮಾಹಿತಿ ಪ್ರಕಾರ ಸ್ವಲ್ಪ ಅಲ್ಲಿ ಕೆಲವೊಂದು ಗೊಂದಲಗಳಾಯಿತು. ಆ ಗೊಂದಲಗಳಾದಾಗ ನನಗೆ ನನ್ನ ಓತ್ ತೊಗೊಳ್ತೀವಿ, ಎಲ್ಲ ಜನರನ್ನ ನಾವು ಟ್ರೀಟ್ ಮಾಡ್ತೀವಿ, ಎಲ್ಲ ಜಾತಿ ಕುಲ ಭಾಷೆಯವರಿಗೂ ಮತ್ತು ಎಲ್ಲ ಥರ ರೋಗಿಗಳನ್ನ ಟ್ರೀಟ್ ಮಾಡ್ತೀವಿ ಅಂತ. ಸೊ ನನ್ನ ಓತ್ ಎಗೇನ್ಸ್ಟ್ ಹೋಗಬೇಕಾಗಿತ್ತು, ಯಾಕಂದರೆ ಕೆಲವೊಂದು ಪೇಷಂಟು ಬರಬೇಡಿ ಅಂತ ಒಂದು ನಿಯಮ ತಂದರು. ಸೊ ಆ ಟೈಮಲ್ಲಿ ನಾನು 2020ನೇ ಇಸ್ವಿಯಲ್ಲಿ ನಾನು KPCಯನ್ನು ಬಿಟ್ಟು, KPC ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದನ್ನು ಬಿಟ್ಟು ನಾನು ನನ್ನ ಮನೆಯ ಪಕ್ಕದಲ್ಲಿ ಸಣ್ಣದಾಗಿ ಕಟ್ಟಿರುವಂಥ ಒಂದು ಕ್ಲಿನಿಕನ್ನು ನಾನು ಪ್ರಾರಂಭ ಮಾಡಿದೆ 2020ರಲ್ಲಿ. ಪ್ರಾರಂಭ ಹಂತದಲ್ಲಿ ನಾನು ಹಣ ಇಟ್ಕೊಂಡು ಕ್ಲಿನಿಕ್ ಮಾಡಿಲ್ಲ. ಕೆಲವರಿಗೆ ವೈದ್ಯರಂದ ತಕ್ಷಣ ಹಣ, ಇವರು ಹಣದ ಆಸೆ ಉಳ್ಳವರು, ಇವರು ಸುಲಿಗೆ ಮಾಡ್ತಾರೆ, ದುಡ್ಡು ಕೀಳ್ತಾರೆ ಅಂತೆಲ್ಲ ಪ್ರಚಾರ ಮಾಡ್ತಾರೆ. ನನ್ನ ಬಗ್ಗೆ ಅಂತಲ್ಲ, ಎಲ್ಲ ಸಾಮಾನ್ಯವಾಗಿ ಎಲ್ಲ ವೈದ್ಯರ ಬಗ್ಗೆ ಈ ಥರ ಮಾಡ್ತಾರೆ. ಸೊ ಹಾಗೆ ನನ್ನ ಬಗ್ಗೆನೂ ಸ್ವಲ್ಪ ಜಾಸ್ತಿ ಅಪಪ್ರಚಾರಗಳು ಜಾಸ್ತಿ ಪ್ರೀತಿಯಿಂದ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ, ಯಾಕೆಂದರೆ ನನಗೆ ಗೊತ್ತು ನಾನು ಏನು ಪ್ರಾಕ್ಟೀಸ್ ಮಾಡ್ತೀನಿ ಅಂತ. ಸೊ ನನ್ನ ವೈದ್ಯಕೀಯ ಜೀವಿತದಲ್ಲಿ ನಮ್ಮ ಪೇರೆಂಟ್ಸ್, ನಾನು ತಗೊಂಡಿರೋ ಸೀಟ್ ಬಂದು ಗೌರ್ಮೆಂಟ್ ಫ್ರೀ ಸೀಟ್ ಅಲ್ಲ. ನಾನು PUC ಆದಮೇಲೆ MBBS ಮಾಡಬೇಕಂತ ನನ್ನ ರ್ಯಾಂಕ್ ಒಳ್ಳೇದು ಬಂದಿರಲಿಲ್ಲ, ಮತ್ತು ನನಗೆ ಸೀಟ್ ಕೂಡ ಕಾಮೆಡ್ ಕೆ ಆ ಕಾಲದಲ್ಲಿ ಇತ್ತು. ಕಾಮೆಡ್ ಕೆ ಬರೆದಿದ್ದರೆ ನನಗೆ ಪೇಮೆಂಟ್ ಸೀಟು ನಮ್ಮ ಕ್ರಿಶ್ಚಿಯನ್ ಮೈನಾರಿಟಿ ಕಾಲೇಜ್ ಸಿಗ್ತಾಯಿತ್ತು. ಸೊ ಆದರೆ ನಾನು ಕಾಮೆಡ್ ಕೆ ಬರದಿರೋ ಕಾರಣ ನನಗೆ ಅಲ್ಲಿ ಕೂಡ ನನಗೆ ಸೀಟ್ ಸಿಗಲಿಲ್ಲ. ಕೊನೆಗೆ ನಾನು ರಷ್ಯಾಕ್ಕೆ ಹೊರಟಿದ್ದೆ. ರಷ್ಯಾ ಬ್ರೋಚರ್ ತರಿಸಿ ಅಪ್ಲಿಕೇಶನ್ಸ್ ಫಿಲ್ ಮಾಡಿ ರಷ್ಯಾ ದೇಶಕ್ಕೆ ಹೋಗಿ MBBS ಮಾಡಿ ಮತ್ತು ಪುನಃ ನಾನು ಭಾರತಕ್ಕೆ ಬರಬೇಕಂತ ಇದ್ದೆ. ಈ ಆಸಕ್ತಿಯನ್ನು ಕಂಡು ನನ್ನ ಪಟ್ಟ ಒಂದು ಪರಿಶ್ರಮ, ನಾನು ಏನು ಪರಿಶ್ರಮ ಪಡೋಕ್ಕೆ ಇಷ್ಟಪಡ್ತಾನೆ, ಕಷ್ಟಪಡ್ತಾನೆ ಅಂತ ನೋಡಿ ನನ್ನ ತಂದೆ ತಾಯಿ <clears throat> ಹಾಗೂ ನನ್ನ ಅಣ್ಣ ಸೊ ನನ್ನನ್ನು ನಂಬಿ ಚೆನ್ನಾಗಿ ಓದಲಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು PUC ತನಕ ಅಂತ ಜಾಸ್ತಿ ಮೆರಿಟ್ ಸ್ಟೂಡೆಂಟ್ ಏನಲ್ಲ. ಸೊ ಹಾಗಾಗಿ ನನ್ನ ಮೇಲೆ ಬಂಡವಾಳ ಹಾಕೋಂಥದ್ದು <clears throat> ಅದಷ್ಟೊಂದು ಸರಿ ಕಾಣಲ್ಲ. ಯಾಕಂದರೆ ಒಳ್ಳೆ 90 95 ಮಾಡಿದವರಿಗೆ ಮೇಲೆ ಬಂಡವಾಳ ಹಾಕಿದ್ರೆ ಅವರು 100% ಫಲಿತಾಂಶ ಕೊಡ್ತಾರಂತ. ನಾನು ತೆಗೆದಿರೋದು ಬರೀ ಆಸುಪಾಸು 60% ಅಷ್ಟೇ. ಮ್ಯಾಥಮೆಟಿಕ್ಸಲ್ಲಿ 3 0 30, ಒಂದು ಮಾರ್ಕ್ಸ್ ಕಮ್ಮಿ ಆದರೂ ಕೂಡ ನಾನು ಉಳಿಬೇಕಾಗಿತ್ತು. ಯಾಕಂದರೆ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಬರೆದಿದ್ದೆ ಹಾಗೆ ನಾನು 35 ಮಾರ್ಕ್ಸ್ ಥಿಯರಮ್ಸ್ ಅಷ್ಟೇ ಬರೆದು 35 ಅಷ್ಟೇ ಬರೆದಿದ್ದೆ, ಮಿಕ್ಕಿದ್ದು ಬರೀಲಿಲ್ಲ. ಸೊ ಅದರಲ್ಲಿ ಒಂದು ತಪ್ಪಾಗಿ ಅದು 5 ಮಾರ್ಕ್ ಇದು ಮೈನಸ್ ಆಯಿತು. ಗ್ರೇಸ್ ಮಾರ್ಕಲ್ಲಿ ಪಾಸ್ ಆದಂಥ ವ್ಯಕ್ತಿ. ಸೊ MBBS ಅಲ್ಲಿ ನಾನು ಪರಿಶ್ರಮದಿಂದ, ಎಲ್ಲರೂ ಪರಿಶ್ರಮ ಪಟ್ಟೆ ಓದ್ತಾರೆ. ಸೊ ನಾನು ನನ್ನ MBBS ಅವಧಿಯಲ್ಲಿ ನಾನು ಒಂದು ಸಬ್ಜೆಕ್ಟ್ ಕೂಡ ಬ್ಯಾಕ್ಲಾಗ್ ಇಟ್ಕೊಂಡಿಲ್ಲ. 100ರಲ್ಲಿ 100 ಬ್ಯಾಚಲ್ಲಿ ನಮ್ಮ ಬ್ಯಾಚ್ ಟೈಮಲ್ಲಿ ಒಂದು RS2 RS3 pattern ಅಂತ ಬಂತು. ಸೊ ಅದರಲ್ಲಿ ವೈವಾ ವೈಸ್ ಎಲ್ಲರಿಗೂ ಕಮ್ಮಿ ಕೊಟ್ಟರು. ತುಂಬ ಜನ ಪಾಪ 1 ಮಾರ್ಕ್ಸ್ 2 ಮಾರ್ಕ್ಸಲ್ಲಿ ಫೇಲ್ ಆದರು. ಆದರೆ ದೇವರ ದಯೆ ಹಾಗೂ ಪರಿಶ್ರಮ ಮತ್ತು ತಂದೆ ತಾಯಿ ಆಶೀರ್ವಾದ. ಸೊ ನಾನು 100ರಲ್ಲಿ 20 ಜನ ಪಾಸ್ ಆದರೂ ನಾನೊಬ್ಬ ಕೂಡ ಪಾಸ್ ಆದೆ. ಮತ್ತು ನನ್ನ MBBS ಲೈಫಲ್ಲಿ ನಾನು ಯಾವತ್ತೂ ಫೇಲ್ ಆದಂಥ ವ್ಯಕ್ತಿನೇ ಅಲ್ಲ. ಸೊ ಇದು ನನ್ನ ಕಿರು ಪರಿಚಯ. ನಾನು ಯಾಕೆ ಇಷ್ಟು ಹೇಳ್ತೀನಿ ಅಂದರೆ, ನಮ್ಮ ತಂದೆ ತಾಯಿ ಪರಿಶ್ರಮ ಪಟ್ಟು ತಮ್ಮ ಸೇವಿಂಗ್ಸ್ ಎಲ್ಲ ತೆಗೆದುಬಿಟ್ಟು ನನಗೆ ಓದಿಸಿದ್ದಾರೆ. ಸುಮಾರು ನಾನು ಓದಿಸ್ಬೇಕಾದಾಗ ಒಂದು 45 to 50 lakhs ಖರ್ಚಾಗಿದೆ. ಸೊ ಅದು ಸಾಲ ಮಾಡಿ ಓದಿಸಿದ್ದಾರೆ. ಮತ್ತು ನನ್ನ ಮೇಲೆ ನಾನು ಕೂಡ ಎಜುಕೇಷನ್ ಲೋನ್ ಮಾಡಿ ಸುಮಾರು ಒಂದು 8 lakhs, 7.5 to 8 lakhs education loan ನನ್ನ ಮೇಲೆ ಕೂಡ ಇತ್ತು, ನಾನು MBBS ಮುಗಿದು ಬರಬೇಕಾದಾಗ. ಸೊ ಇದೆಲ್ಲ ಯಾಕಪ್ಪ ಇಷ್ಟೆಲ್ಲ ನಾನು ದೀರ್ಘವಾಗಿ ಹೇಳ್ತಿದ್ದೀನಿ ಅಂದರೆ, ಈಗ ಒಂದು ಪರಿಸ್ಥಿತಿ ಬಂದು ನಿರ್ಮಾಣ ಆಗಿದೆ. ಸೊ ನಾನು ಮಾಡಿರೋಂಥ ಕೆಲಸ ಸೇವಾ ಮನೋಭಾವ ಮಾಡ್ತೀವಿ. ನಾನು ಸ್ಟಾರ್ಟಿಂಗಲ್ಲಿ ಫಸ್ಟ್ ಪೇಷಂಟ್, ನಾನು ಮನೇಲಿ ಕೂತ್ಕೊಂಡಾಗ ಪ್ರಾಕ್ಟೀಸ್ ಮಾಡಬೇಕಾದಾಗ ಒಂದು ಪೇಷಂಟ್ ಬಂದರು. ಅವ್ರ ಹೆಸರು ಹೇಳೋಕೆ ಕೂಡ ಇಷ್ಟಪಡ್ತೀನಿ, ಚಂದ್ರಶೇಖರ್ ಸರ್ ಅಂತ. ನಾನು ಬಂದ ತಕ್ಷಣ ಎಲ್ಲರಿಗೂ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೆ. ಅವರು ಬಂದರು, ಸಾಯಂಕಾಲ ನನ್ನ ಮನೆಗೆ ಬಂದರು. ಸೊ ಬೆಳಗಿನ ಜಾವ, ಬೆಳಗಿನ ಜಾವ ಮನೆಗೆ ಬಂದರು. ನಾನು ಮೆಡಿಸಿನ್ಸ್ ಎಲ್ಲ ತೆಕ್ಕೊಟ್ಟೆ, ನನ್ನ ವೈಯಕ್ತಿಕವಾಗಿ ಪರ್ಚೇಸ್ ಮಾಡಿದ್ದ ಮೆಡಿಸಿನ್ಸ್ ಕೊಟ್ಬಿಟ್ಟು ಟೆಸ್ಟ್ ಮಾಡಿಬಿಟ್ಟು ಕೊಟ್ಟೆ. ಸರ್ ಇದು ಫ್ರೀ ತೊಗೊಂಡೋಗಿ ಅಂತ. ಅವ್ರ ಮುಖದ ಮೇಲೆ ಜೋರು ಮಾಡಿ ಹೇಳಿದ್ರು, ನೀವು ಫ್ರೀ ಕೊಟ್ಟರೆ ನಾನು ತಗೊಳ್ಳಲ್ಲ, ನೀವು ತಗೊಂಡ್ರೆ ನನಗೆ ಗುಣ ಆಗಲ್ಲ, ನನಗೆ ದುಡ್ಡು ತಗೊಳ್ಳಿ ಅಂತ ದುಡ್ಡಿದೆ, ದುಡ್ಡು ತಗೊಳ್ಳಿ, ದುಡ್ಡು ತಗೊಂಡು ಇದ್ರಲ್ಲಿ ಜಾಸ್ತಿ ಲಾಭ ಆದರೆ ಯಾರ ಹತ್ರ ಇಲ್ಲ ಅವ್ರಿಗೆ ಬೇಕಾದ್ರೆ ಕಡಿಮೆ ಮಾಡಿ, ಅಥವಾ ಬೇಕಾದ್ರೆ ಬಡವರು ನಿರ್ಗತಿಕರಿದ್ದಾರೆ ಅವ್ರಿಗೆ ಬೇಕಾದ್ರೆ ಫ್ರೀ ಕೊಟ್ಟು ಕಳಿಸಿ, ನೀವು ಈ ಥರ ಮಾಡಿದ್ರೆ ಜನರು ಮಿಸ್ಯೂಸ್ ಮಾಡ್ತಾರೆ ಅಂತ. ಸೊ ನಾನು ಅವ್ರು ಹೇಳಿದ ಮಾತನ್ನು ತಗೊಂಡೆ. ಸೊ ಮಿನಿಮಮ್ ನನ್ನ ಖಾಸಗಿ ಪ್ರಾಕ್ಟೀಸಲ್ಲಿ ನಾನು ಮಿನಿಮಮ್ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಂತರದಲ್ಲಿ ನಾನು ಹೇಗೆ ನಾನು ಪ್ರಾಕ್ಟೀಸ್ ಬಂತು ಅದ್ರ ಬಗ್ಗೆ ಹೇಳ್ತೀನಿ. ಯಾಕೆ ನಾನು ಡಾಕ್ಟರ್ಸ್ ಯಾಕೆ ಚಾರ್ಜ್ ಮಾಡ್ತಾರೆ, ನಿಮಗೆ ಮೆಡಿಸಿನ್ಸ್ ಕೊಡಬೇಕಂದ್ರೆ, ನಿಮಗೆ ಟೆಸ್ಟ್ ಮಾಡಬೇಕಂದ್ರೆ ಬೆಸ್ಟ್ ಎಕ್ವಿಪ್ಮೆಂಟ್ಸ್ ತೊಗೊಬೇಕು. ಒಂದು ECG machine ಇರ್ಬೋದು, ಲ್ಯಾಬ್ ಇರ್ಬೋದು, ಎಕ್ಸ್ರೇ ಇರ್ಬೋದು. ಇವತ್ತು ನನ್ನ ಹಾಸ್ಪಿಟ್ಲು ಬೆಳೆದು ನಿಂತಿದೆ, ಅದ್ರ ಹಿಂದೆ ತುಂಬ ಶ್ರಮ ಇದೆ. ರಾತ್ರಿ ನಾನು ಶ್ರಮ ಪಟ್ಟಿದ್ದೀನಿ, ನಮ್ಮ ತಂದೆ ತಾಯಿ ನಮ್ಮ ಅಣ್ಣ ಶ್ರಮ ಪಟ್ಟಿದ್ದಾರೆ. ಇದರ ಹಿಂದೆ ತುಂಬ ಒಂದು ರಾತ್ರಿಗಳು ಕೆಲವು ನಿದ್ದೆ ಮಾಡಿರಲ್ಲ, ಸಾಲಗಳು ಮಾಡಿರ್ತೀವಿ. ಸೊ ನಾನು MBBS ಓದಬೇಕಾದಾಗ ನಮ್ಮ ಪೇರೆಂಟ್ಸ್ ಸುಮಾರು ಇಷ್ಟು ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅದು ಈಸಿ ಅಲ್ಲ. ನಾನು ಹೇಳಿಲ್ಲ, 10 ವರ್ಷದಲ್ಲಿ ನಾನು ಗಳಿಸಿರೋ ಹಣ ಎಲ್ಲ ನಾವು ಉದಾಹರಣೆ ಒಂದು ಆ್ಯಾವ್ರೇಜ್ ತಗೊಂಡ್ರೆ 50 to 60 lakhs ಇರ್ಬೋದು. ನನಗೆ ಬಂಡವಾಳ ಹಾಕಿ ಅಷ್ಟೇ ತೆಗೆಯಕ್ಕೆ ಸಾಧ್ಯ ಆಗಿರೋದು. ಇವತ್ತು ಏನು ನಾನು ಇನ್ಫ್ರಾಸ್ಟ್ರಕ್ಚರ್ ಎದ್ದು ನಿಂತಿದೆಯಲ್ಲ, ಇದಕ್ಕೆ ನಾನು ಕೋಟ್ಯಾಂತರ ರೂಪಾಯಿ ಲೋನ್ ಮಾಡಿದೆ. ಇದು ಯಾರು ವಿದೇಶದಿಂದ ಕೊಟ್ಟಿರೋ ಹಣ ಅಲ್ಲ, ಅಥವಾ ಯಾರೋ ನಮಗೆ ಪುಕ್ಷಟೆಯಾಗಿ ಕೊಟ್ಟಿರೋ ಹಣ ಅಲ್ಲ, ಸರ್ಕಾರದವ್ರು ಕೊಟ್ಟ ಹಣ ಅಲ್ಲ. ಇವತ್ತು ಅನೇಕರು ಟೀಕೆಗಳು ಮಾಡ್ತಾರೆ, ಡಾಕ್ಟ್ರೇ ನೀವು ದುಡ್ಡು ಮಾಡ್ತೀರಾ, ಹಾಗೆ ಮಾಡ್ತೀರಾ, ಹೀಗೆ ಮಾಡ್ತೀರಾ ಅಂತ. ಪ್ರತಿಯೊಂದು ಕೂಡ ನಾವು ಕಷ್ಟಪಟ್ಟು ಸಾಲ ಮಾಡಿ ರೈಟ್ ವೇಯಲ್ಲಿ ನಾವು ಮಾಡ್ತಾ ಬಂದಿದ್ವಿ. ಸ್ಪೆಷಲಿ ನನಗೆ ನನ್ನ ಪೇರೆಂಟ್ಸು ಈ ಒಂದು ಕ್ಲಿನಿಕ್ ಸ್ಟಾರ್ಟ್ ಆದಮೇಲೆ ಸಪೋರ್ಟಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದು ಹಾಗಂತ ನಾನು ಪ್ರತಿಯೊಂದನ್ನು ಕೂಡ ಅವ್ರ ಮೇಲೆ ಈಗ ಡಿಪೆಂಡೆನ್ಸ್ ತೋರ್ಸೋಕ್ಕೆ ಬರಲ್ಲ. ಸೊ ನಾನು ಸಾಲ ಮಾಡಿ, ಸಾಲ ಸ್ಟಾರ್ಟಿಂಗಲ್ಲಿ ಸಾಲ ಕೇಳಿದಾಗ ನಂದು ಸೋರ್ಸ್ ಆಫ್ ಇನ್ಕಮ್ಮು KPC ಬಿಡಬೇಕಾದಾಗ ಸ್ಯಾಲ್ರಿ ಸರ್ಟಿಫಿಕೇಟೇ ಇಲ್ಲ, ಲೋನ್ ಕೊಡ್ತಿರಲಿಲ್ಲ. ಆ ಟೈಮಲ್ಲಿ AGM Renu Naik sir ನಮಗೆ ಸ್ಯಾಲ್ರಿ ಸ್ಲಿಪ್ ಇಲ್ಲ, ಬಟ್ ಇನ್ನು ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿ ಒಂದು ಸಣ್ಣ ಲೋನ್ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ರು. ನಂತರದಲ್ಲಿ ನಾನು ಬಜಾಜ್ ಫೈನಾನ್ಸ್ ಇರ್ಬೋದು, HDFC bank ಇರ್ಬೋದು, ಬೇರೆ ಬೇರೆ ಖಾಸಗಿ ಬ್ಯಾಂಕಲ್ಲಿ ಹಲವಾರು ಲೋನ್ ತಗೊಂಡು ಅದನ್ನು ನಾನು ಈ ಒಂದು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ನನಗೆ ಸಹಾಯ ಆಯಿತು. ಈಗ ನಾನು ಯಾಕೆ ಇಷ್ಟೆಲ್ಲ ಹೇಳ್ತೀನಿ ಅಂದರೆ, ನನ್ನ ಹತ್ರ ಬರುವಂಥ ಪೇಷಂಟ್ಸ್ ಸುಮಾರು ನಾನು ಈಗ ಸಾಲದಲ್ಲಿ ಹೋಗ್ಬಿಟ್ಟಿದ್ದೀನಿ. ಸುಮಾರು 1 ಕೋಟಿಗೂ ಜಾಸ್ತಿ ಸಾಲ ಮಾಡ್ಕೊಂಡಿದ್ದೆ. ನಿಧಾನವಾಗಿ ತೀರಿಸ್ತಾ ಬಂದೆ, ತೀರಿಸ್ತಾ ಬಂದೆ, ತೀರಿಸ್ತಾ ಬಂದೆ. ಈಗ ಪೇಷಂಟ್ಸ್ಗಳು ಏನು ಹೇಳ್ತಾರೆ ಅಂದರೆ, ಸರ್ ನಾಳೆ ಕೊಡ್ತೀನಿ, ಇವತ್ತು ಬಂದು ಮೆಡಿಸಿನ್ಸ್ ತೊಗೊಂಡೋಗ್ತಾರೆ, ಸಂಜೆ ಬಂದು ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತ. ಈ ಥರ 5 ವರ್ಷದಿಂದ ಸುಮಾರು 15 ಲಕ್ಷ, 15 ಲ್ಯಾಕ್ಸ್ ದುಡ್ಡು ನನಗೆ ಬರುತ್ತೆ. ಸೊ ಈ ವಿಡಿಯೋ ನೋಡ್ತಿರೋರು ಯಾರು ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ವಂಚಿಸ್ಬಿಟ್ಟು ನನ್ನ ಹತ್ರ ಟ್ರೀಟ್ಮೆಂಟ್ ತೊಗೊಂಡು ಹೋಗಿರೋದಾದರೆ, ದಯಮಾಡಿ ನಾನು ನಿಮಗೆ ನಮ್ಮ ಹಾಸ್ಪಿಟಲ್ ಸಿಬ್ಬಂದಿಯವರು ಕೆಲವರು ಕಾಲ್ ಮಾಡಿರ್ಬೋದು, ಮೆಸೇಜ್ ಹಾಕಿರ್ಬೋದು, ಕೆಲವರು ನೀವು ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದೀರಂತೆ, ಕೊಟ್ಟಿಲ್ಲ. ಸೊ ಈ ಥರ ಮಾಡಬೇಡಿ. ನಿಮ್ಮ ಮನಸ್ಸಾಕ್ಷಿ ಅಂತ ಇದ್ದರೆ, ನಿಜವಾಗ್ಲೂ ಆ ಥರ ತೊಗೊಂಡಿದ್ರೆ ಖಂಡಿತ ನಾವು ನಮ್ಮ ಹತ್ರ ಲೆಕ್ಕ ಸಿಕ್ಕಿರೋದು ಬರೀ ಒಂದು 2.5 ಲಕ್ಷ ಲೆಕ್ಕ ಸಿಕ್ಕಿದೆ, ಮಿಕ್ಕಿದೆಲ್ಲ ಅದು ಹಾಗೆ ಗಾಳಿಯಲ್ಲಿ ರಶ್ ಇರುತ್ತೆ, ಒಬ್ಬನೇ ಇದ್ದ ಸಿಬ್ಬಂದಿಗಳ ಕೊರತೆ ಇದ್ದರು, ಸರ್ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತೇಳಿ ಸುಮಾರು 10 to 15 lakhs, okay, 10 to 15 lakhs ಡೆಪ್ಸಲ್ಲಿ ಹೋಗಿದೆ. ಕೆಲವರು ಕಮೆಂಟ್ಗಳನ್ನ ಹಾಕ್ತಾರೆ, ಸರ್ ನೀವು ಬಡವರಿಗೆ ಕಮ್ಮಿ ಕೊಡಿ, ಫ್ರೀ ಕೊಡಿ ಅಂತ. ನಾನು ಇದು ಓಪನ್ ಆಗಿ ಹೇಳಲ್ಲ, ಕಂಡವ್ರು ನೀವು ನೋಡಿರ್ತೀರ ನಾವು ಏನು ಮಾಡಿದೀವಿ ಅಂತ. ಸೊ ಅದನ್ನು ಇದರ ವೀಡಿಯೋದಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಯಾರಿಗೆ ನಿರ್ಗತಿಗಳಿದ್ದರೆ ಅವ್ರಿಗೆ ಏನು ಮಾಡಬೇಕು ನಾವು ಮಾಡಿರ್ತೀವಿ. ಸೊ ನನ್ನ ಸಲಹೆ ಏನಂದರೆ, ನನ್ನ ರಿಕ್ವೆಸ್ಟ್ ಏನಂದರೆ, ಯಾರು ನೀವು ಬಂದು ನನ್ನ ಹತ್ರ ಟ್ರೀಟ್ಮೆಂಟ್ ತೊಗೊಳಕ್ಕೆ ಇಷ್ಟಪಡೋದಾದರೆ ಎಲ್ಲ ಆಸ್ಪತ್ರೆಯಲ್ಲೂ ಕೂಡ ಇದನ್ನು ಪ್ರೋಟೋಕಾಲ್ ಫಾಲೋ ಮಾಡ್ತಾರೆ. ಬರ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ಬೇಕಾದಾಗ ಫೀಸ್ ಪೇ ಮಾಡ್ತಾರೆ, ಬಿಲ್ ಕೊಡ್ತಾರೆ, ತೊಗೊಂಡೋಗ್ತಾರೆ. ಸೊ ಅದನ್ನೇ ಇಲ್ಲಿ ಫಾಲೋ ಮಾಡಿ. ದಯಮಾಡಿ ಯಾರು ಕೂಡ ಸಾಲ ಕೇಳೋಕ್ಕೆ ಹೋಗ್ಬಿಡ್ರಿ. ಯಾಕಂದರೆ ನಾನೀಗ ಪುನಃ 1 ಕೋಟಿ ಸಾಲಕ್ಕೆ ಹೋಗ್ತಾ ಇದ್ದೇನೆ. ಏನಕ್ಕೆ ಅಂದರೆ ನಮ್ಮ ಭಾಗದಲ್ಲಿ ಹೊಸನಗರ ತಾಲೂಕಲ್ಲಿ ಸ್ಕ್ಯಾನಿಂಗ್ ಮಿಷನ್ ಇಲ್ಲ. ಸೊ ನನ್ನ ಆಸ್ಪತ್ರೆ ಮೊದಲು ಸಣ್ಣ ಕ್ಲಿನಿಕ್ ಇತ್ತು, ಈಗ ಆಸ್ಪತ್ರೆ ಆಗಿದೆ, ದೊಡ್ಡದಾಗಿದೆ. 10 ಬೆಡ್ಡು, ಸುಸಜ್ಜಿತವಾದ 10 ಬೆಡ್ ಇದೆ. ಅಡ್ಮಿಷನ್ಸ್ ಮಾಡ್ತಾಯಿದ್ದೀವಿ.
ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಅಪ್ರೂವಲಿಗೆ ನಾನು THO sir ಕೇಳಿದಾಗ ಅವರು ಕೆಲವೊಂದಿಷ್ಟು ನಿಯಮಾವಳಿಗಳೆಲ್ಲ ಕರೆಕ್ಟಾಗಿ ಹೇಳಿದ್ದಾರೆ. KPMA act ಪ್ರಕಾರ ನೀವು ಪ್ರತಿಯೊಂದು ಕೂಡ ಅರೇಂಜ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡಬೇಕು ಮತ್ತು ನಿಮಗೆ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆ ಥರ ನಿಮಗೆ ಅಪ್ರೂವಲ್ ಸಿಗುತ್ತೆ ಅಂತ. ಸೊ ಅದು ಕಾನೂನಾತ್ಮಕವಾಗಿ ನಾವು ಏನು ಮಾಡಬೇಕು, ಅದು ಪ್ರೊಸೆಸ್ಸಲ್ಲಿ ಇದೆ. ಸೊ ಈಗ ಪ್ರಶ್ನೆ ಏನಂದರೆ, ಕ್ಲಿನಿಕ್ಕಿಗೂ ಆಸ್ಪತ್ರೆಗೂ ವ್ಯತ್ಯಾಸ ಇದೆ. ಕ್ಲಿನಿಕ್ ಇದ್ದಾಗ ಅದರ ಫೀಸ್ ಕಮ್ಮಿ ಇತ್ತು. ನಾನು 80 ರೂಪಾಯಿ ನನ್ನ ಕನ್ಸಲ್ಟೇಷನ್ ಫೀಸ್ ಇತ್ತು. ಈಗ ನಾನು ಎಷ್ಟು ಮಾಡಿದ್ದೀನಿ ರೇಟ್ ಜಾಸ್ತಿ ಅಂದರೆ 20 ರೂಪಾಯಿ ಜಾಸ್ತಿ ಮಾಡಿದ್ದೀನಿ, 100 ರೂಪಾಯಿ ಕನ್ಸಲ್ಟೇಷನ್ ಫೀಸ್ ಮಾಡಿದ್ದೀನಿ. ಒಂದು ಎಕ್ಸ್ರೇ ಬಂದು ಡಿಜಿಟಲ್ ಎಕ್ಸ್ರೇ ಹಾಕಿದ್ದೀನಿ. ಅದಕ್ಕೆ ನಾನು ಸುಮಾರು ಒಂದು 15 ಲಕ್ಷ ಬಂಡವಾಳ ಹಾಕಿದ್ದೀನಿ. ಸೊ ಅದಕ್ಕೆ ರೇಡಿಯಾಲಜಿಸ್ಟ್ ರಿಪೋರ್ಟಿಂಗ್ ಮಾಡಿಸ್ತಾ ಇದ್ದೀವಿ. ಸೊ ಅದಕ್ಕೊಂದು 500 ರುಪೀಸ್ ಚಾರ್ಜ್ ಮಾಡ್ತೀವಿ. ಯಾಕಂದರೆ ರಿಪೋರ್ಟ್ ಮಾಡಿದ್ರು ಕೂಡ ನಾವು ಸಪೋರ್ಟಾಗಿ ಕಳಿಸ್ಬೇಕಾಗತ್ತೆ, ರೇಡಿಯಾಲಜಿಸ್ಟಿಗೆ ಸಪೋರ್ಟ್ ಕೊಡಬೇಕಾಗತ್ತೆ. ಸೊ ಅದು ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ, ಸ್ಪೆಷಲಿಸ್ಟಿಗೆ ನಾವು ಕಳಿಸಿ ಅದು ರಿಪೋರ್ಟಿಂಗ್ ತೊಗೊಂಡು ಮತ್ತು ಇನ್ನೊಂದು ಸ್ಪೆಷಲಿಸ್ಟಿಗೆ ಕಳಿಸ್ತೀವಿ. ಈ ಥರದ ವ್ಯವಸ್ಥೆ ನಾನು ಮಾಡ್ಕೊಂಡಿದ್ದೀನಿ. ECG ವ್ಯವಸ್ಥೆ ಇದೆ, ಬ್ಲಡ್ ಟೆಸ್ಟ್ ಲ್ಯಾಬ್ ಇದೆ. ಓಕೆ, ಸೊ ನಮ್ಮ ಹತ್ರ ಬೇಸಿಕ್ ಆಗಿರುವಂಥ ಎಲ್ಲ ಫೆಸಿಲಿಟೀಸ್ ಇದೆ. ನಾರ್ಮಲ್ ಡೆಲಿವರೀಸ್ ಮಾಡಿಸ್ತೀವಿ. ನಾರ್ಮಲ್ ಡೆಲಿವರೀಸ್ ಮಾಡಿಸ್ಬಿಟ್ಟು ನಮ್ಮ ಹತ್ರ ಈಗ ಇದನ್ನು HIMS, so ಗೌರ್ಮೆಂಟಿಂದ ಅಂದರೆ ನಮ್ಮ ಹತ್ರ ಏನು ಡೆಲಿವರೀಸ್ ಆಗ್ತದೆ, ಏನು ವ್ಯಾಕ್ಸಿನೇಷನ್ ಮಾಡ್ತೀವಿ, ಇದನ್ನೆಲ್ಲ ರಿಜಿಸ್ಟ್ರೇಷನ್ ಅಂದರೆ ಪ್ರೋಟೋಕಾಲ್ ಪ್ರಕಾರ ನಾವು ಇದನ್ನು ಪ್ರತಿಯೊಂದು ಕೂಡ ಮಾಡ್ತಾಯಿದ್ದೀವಿ. ಸೊ ಈ ಮೊದಲು ಕ್ಲಿನಿಕ್ ಇತ್ತು. ಕ್ಲಿನಿಕ್ ಇದ್ದಾಗ ಆ ಚಾರ್ಜಿಗೂ ಹಾಸ್ಪಿಟ್ಲ್ ಆದ ಚಾರ್ಜಿಗೂ ವ್ಯತ್ಯಾಸ ಇದ್ದೇ ಇರ್ತದೆ. ಸೊ ಎಲ್ಲರದ್ದು ಒಂದು ಟೀಕೆಗಳು ಬರ್ತಾ ಇದೆ, ಡಾಕ್ಟ್ರು ಹೋದರೆ ದುಡ್ಡು ಮಾಡ್ತಾರೆ ಅಂತ. ನನ್ನ ಹತ್ರ ಬರೋಂಥ ಪೇಷಂಟ್ಸ್ಗಳು ಎಲ್ಲ ಕಡೆ ಹೋಗಿ ಲಾಸ್ಟಿಗೆ ಬರೋಂಥ ಪೇಷಂಟ್ಸ್ಗಳು ಜಾಸ್ತಿ. ಉದಾಹರಣೆ, 4 ದಿವಸ ಆದಮೇಲೆ ಜ್ವರ ಆದಮೇಲೆ ಬರ್ತಾರೆ, 4 ದಿವಸ ಕಫ ಆದಮೇಲೆ ಬರ್ತಾರೆ, 4 ದಿವಸ ಜಾಸ್ತಿ ಆದಮೇಲೆ ಬಂದಾಗ ನಾನು ಅವರಿಗೆ ಅದೇ ಗುಳಿಗೆಯನ್ನು ಕೊಟ್ಟು ಕಳ್ಸೋಕ್ಕಾಗಲ್ಲ. ಸೊ ಅವ್ರಿಗೆ ಏನು ಮಾಡ್ತೀವಿ, ಬೇಸಿಕ್ ಟೆಸ್ಟ್ ಮಾಡಿಸ್ತೀವಿ. CBCಯಲ್ಲಿ ಕೆಲವೊಂದಷ್ಟು test, HB, TC, DC, platelet, creatinine, kidney ಸರಿ ಇದೆಯಾ, ಕಫ ಆಗಿದೆಯಾ, CRP infection ಆಗಿದೆಯಾ, ಅವಶ್ಯಕತೆ ಬಿದ್ದರೆ ಒಂದು ಚೆಸ್ಟ್ ಎಕ್ಸ್ರೇನೋ ಅಥವಾ ECGನೋ ಚೆಸ್ಟ್ ಪೇನ್ ಇದ್ದಾಗ. ಸೊ ಇದು ಬೇಸಿಕ್ ಟೆಸ್ಟ್ ಅಂತ ನಾವು ನನ್ನ ಆಸ್ಪತ್ರೆಯಲ್ಲಿ ನಾವು ಮಾಡ್ತೀವಿ. ಬಂದವರಿಗೆಲ್ಲ ಟೆಸ್ಟ್ ಬರೀತಾರೆ ಡಾಕ್ಟ್ರು, ದುಡ್ಡು ಮಾಡ್ತಾರೆ ಅಂತ ನನ್ನ ಮೇಲೆ ಆರೋಪ. ಸೊ ಬಂದವರಿಗೆಲ್ಲ ಟೆಸ್ಟ್ ಬರೆಯಲ್ಲ. ಈ ರೀತಿಯಾಗಿ ಜ್ವರ ಬಂದು 3-4 ದಿವಸ ಎಲ್ಲ ಆಗಿದ್ದಾಗ ನಾವು ಎಕ್ಸಾಮಿನೇಷನಲ್ಲಿ ನಮಗೆ ಫೈಂಡಿಂಗ್ಸ್ ಕ್ಲಿಯರಾಗಿ ಕಾಣ್ದಿದ್ದಾಗ ಇನ್ವೆಸ್ಟಿಗೇಷನ್ ಮಾಡಲೇಬೇಕಾಗತ್ತೆ. ಸೊ ಯಾವ ಆಸ್ಪತ್ರೆಗೆ ಹೋದರೂ ನೀವು ಇಷ್ಟು ಬೇಸಿಕ್ ಟೆಸ್ಟ್ ಬರದೇ ಬರೀತಾರೆ, ಅದು ಮಾಡೇ ಮಾಡ್ತಾರೆ. ಅದು ಡಾಕ್ಟ್ರ್ ತಪ್ಪಲ್ಲ, ಅದು ನಿಮ್ಮ ಒಳಿತಿಗಾಗಿ. ಸೊ ನಾವು ಈ ಥರ ಟೆಸ್ಟ್ ಮಾಡುವಾಗ ಎಷ್ಟೋ ಪೇಷಂಟು ಕ್ರಿಟಿಕಲ್ ಆಗಿರೋದನ್ನು ನೋಡಿದ್ದೇನೆ, ಮತ್ತು ಎಷ್ಟೋ ಪೇಷಂಟ್ ಕ್ರಿಟಿಕಲ್ ಆಗದೆ ಹುಷಾರಾಗುವ ಹಾಗೆ ನನಗೆ ಅನುಕೂಲ ಆಗಿದೆ. ಸೊ ಡಾಕ್ಟ್ರು ಟೆಸ್ಟ್ ಬರೀತಾರೆ ಅಂದರೆ ಒಂದು ಕಾರಣ ಇರುತ್ತೆ, ದುಡ್ಡು ಮಾಡೋಕ್ಕಲ್ಲ, ಒಂದು ಅರ್ಥ ಮಾಡಿ. ಸೊ ನಾನಿಲ್ಲಿ ದಂಧೆ ಮಾಡೋಕ್ಕೆ ಬಂದಿಲ್ಲ, ನಾನಿಲ್ಲಿ ನಿಜವಾಗ್ಲೂ ಒಂದು ಸೇವಾ ಮಾಡೋಕ್ಕೆ ಬಂದಿರೋಂಥ ವ್ಯಕ್ತಿ. ಸೊ ದಯವಿಟ್ಟು ಅಪಪ್ರಚಾರ ಮಾಡೋರು ಮಾಡಿರಿ, ತೊಂದರೆ ಇಲ್ಲ. ಅಟ್ಲೀಸ್ಟ್ ಯಾರು ನಮ್ಮ ಹತ್ರ ಬರ್ತೀರಾ, ನೀವು ಪ್ರಾಮಾಣಿಕವಾಗಿ ಬಂದು ಏನು ಸರ್ವಿಸ್ ತೊಗೊಳ್ತೀರಾ ಅದಕ್ಕೆ ಹಣವನ್ನು ಕಟ್ಟಿ ನೀವು ಹೋಗಿ. ಯಾಕಂದರೆ ನಾನೀಗ ಸುಮಾರು ಸಾಲದಲ್ಲಿ ಉಳಿದಿದ್ದೇನೆ. ಸೊ ನನ್ನ ಪೆಂಡಿಂಗ್ಸ್ ಬಿಲ್ ಕಟ್ಟೋಕ್ಕಿದೆ, 15 ಲಕ್ಷ ನೀವು ಕೊಡೋಕ್ಕಿದೆ. ನಾನೀಗ ಅನೇಕರಿಗೆ ಪೆಂಡಿಂಗ್ ಇಟ್ಕೊಂಡಿದ್ದೀವಿ. ಸೊ ಈ ಹಣ ಬರೋದು ಎಲ್ಲಿಂದ? ನಾನು ಇನ್ನೊಬ್ಬರ ಹತ್ರ ಸಾಲ ತೊಗೊಂಡು ಕೊಡೋದಲ್ಲ. ಸೊ ನೀವು ಕೊಟ್ಟರೆ ನಾವು ನಮ್ಮ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ಮಾಡೋಕ್ಕಾಗತ್ತೆ. ಈಗ ಸಿಬ್ಬಂದಿಗಳ ಸಂಖ್ಯೆ ಕೂಡ ಜಾಸ್ತಿ, ಅವ್ರಿಗೆ ಕೂಡ ಸ್ಯಾಲ್ರಿ ಕೊಡಬೇಕಲ್ಲ, ಯಾವ ಹಣದಿಂದ ಕೊಡೋದು? ಇಲ್ಲಿ ಬಂದಿರೋ ರಿಸೋರ್ಸ್ ಹಣದಿಂದಲೇ ನಾವು ಸ್ಯಾಲ್ರಿ ಕೊಡಬೇಕಾಗತ್ತೆ. ಸೊ ಹಾಗಾಗಿ ತಪ್ಪು ತಿಳ್ಕೊಬೇಡಿ. ಒಂದು ಆಸ್ಪತ್ರೆ ಅಂದರೆ ಅದು ಬಂದು ಟೀಮ್ ವರ್ಕ್ ಇರುತ್ತೆ, ಅದರ ಹಿಂದೆ ಬೆನ್ನೆಲುಬಾಗಿ ಅನೇಕರು ನಿಂತಿರ್ತಾರೆ. ಸೊ ನನ್ನ ಬೆನ್ನೆಲುಬಾಗಿ ನಮ್ಮ ಪೇರೆಂಟ್ಸ್ ನಿಂತಿದ್ದಾರೆ, ನಮ್ಮ ಬ್ರದರ್ ನಿಂತಿದ್ದಾರೆ. ಸೊ ನಮ್ಮ ಸ್ಟಾಫ್, ಸಪೋರ್ಟಿಂಗ್ ಸ್ಟಾಫ್ ಇದ್ದಾರೆ, ಸಿಸ್ಟರ್ಸ್ ಇದ್ದಾರೆ, ರಿಸೆಪ್ಷನಿಸ್ಟ್ ಇದ್ದಾರೆ, ಫಾರ್ಮಸಿಸ್ಟ್ ಇರ್ತಾರೆ, ಆಮೇಲೆ ಸಪೋರ್ಟಿಂಗ್ ಸ್ಟಾಫ್, ಒಂದು ಡಾಕ್ಟರ್ನು ಕೂಡ ಅಪಾಯಿಂಟ್ ಮಾಡಿದ್ದೀವಿ ನಮ್ಮ ಆಸ್ಪತ್ರೆಯಲ್ಲಿ. MBBS ಮಾಡಿರೋಂಥ ಡಾಕ್ಟರ್ನ ಅಪಾಯಿಂಟ್ ಮಾಡಿದ್ದೀವಿ. ಇಮ್ಯಾಜಿನ್ ಮಾಡಿ, ಅವರೆಲ್ಲರಿಗೂ ಕೂಡ ನಾವು ಸ್ಯಾಲ್ರಿ ಕೊಡಬೇಕಾಗತ್ತೆ. ಒಳ್ಳೆಯ ಒಳ್ಳೆಯ ಸ್ಯಾಲ್ರಿ ಕೊಡ್ತೀವಿ, ಒಳ್ಳೆಯ ಗುಣಮಟ್ಟದ ಅವರಿಗೆ ಟ್ರೀಟ್ಮೆಂಟ್ ಕೂಡ ನಾವು ಪ್ರೊವೈಡ್ ಮಾಡಬೇಕಾಗತ್ತೆ. ಸೊ ನಾನು ಇದೆಲ್ಲ ಯಾಕೆ ಬಿಡಿ ಬಿಡಿಯಾಗಿ ಹೇಳ್ತೀನಿ ಅಂದರೆ, ದಯಮಾಡಿ ಯಾರು ನಮ್ಮಿಂದ ಸರ್ವಿಸ್ ತೊಗೊಂಡು ಹೋಗಿದ್ದೀರಾ, ನಾನು ಸುಮಾರು ಹೇಳಿದೆ 15 ಲಕ್ಷ ನನಗೆ ಹಣ ಬರೋಕ್ಕಿದೆ ಅಂತ. ಸೊ ಈ ಥರ ಯಾರು ನೀವು ಹಣ ಅಂದರೆ ಟ್ರೀಟ್ಮೆಂಟ್ ತೊಗೊಂಡೋಗಿ ಹಣ ಕೊಡದೇ ಇದ್ದೀರಾ, ನಾನು ನಿಮಗೆ ಇನ್ನು ಫೋನ್ ಮಾಡೋಕ್ಕೆ ಹೋಗಲ್ಲ. ದಯಮಾಡಿ ನೀವೇ ವಾಲಂಟಿಯರಾಗಿ ಬಂದು ಕೊಟ್ಟು ಹೋಗಿ. ಇಲ್ಲಾಂದರೆ ನಿಮಗೆ ಬೇರೆ ಥರನೂ ನಮಗೆ ಕೇಳೋಕ್ಕೆ ಬರುತ್ತೆ. ಸೊ ಆ ಥರದ್ದೆಲ್ಲ ಕೇಳೋಕ್ಕೆ ಹೋಗಲ್ಲ. ಸೊ ಇದೊಂದು ಲಾಸ್ಟ್ ಮನವಿ. ನಾವೊಂದು ಸರ್ಕಾರದವರು ಕೂಡ ಹೇಳ್ತೀನಿ, ಯಾಕೆ ನೀವು ಗೌರ್ಮೆಂಟ್ ಹಾಸ್ಪಿಟ್ಲನ್ನು ಒಂದು ನವೀಕರಿಸೋದಾಗಲಿ ಅಲ್ಲಿ ಉಪಕರಣ ಥರದಾಗಲಿ ಮಾಡೋದಿಲ್ಲ? ನಮ್ಮ ಹೊಸನಗರ ತಾಲೂಕು ಆಸ್ಪತ್ರೆ ಇಷ್ಟೆಲ್ಲ ಒಂದು ವ್ಯವಸ್ಥೆ ಇದೆ, ಯಾಕೆ ಅಲ್ಲೊಂದು ಇಷ್ಟೊಂದು ಇನ್ನೊಂದು ಸ್ವಲ್ಪ ಡೆವಲಪ್ಮೆಂಟ್ ಯಾಕೆ ಆಗ್ತಾ ಇಲ್ಲ? ಸೊ ನಾನು ಇದ್ರ ಮೂಲಕ ಆಗ್ರಹ ಮಾಡ್ತೇನೆ, ಒಳ್ಳೆಯ ಒಂದು ಡೆವಲಪ್ಮೆಂಟ ಮಾಡಿ. ಯಾಕಂದರೆ ಜಾಸ್ತಿ ಪೇಷಂಟ್ ನಮಗೆ ಬರೋದು ಹೊಸನಗರ ತಾಲೂಕಿಂದ. ಹೊಸನಗರ ತಾಲೂಕಿಂದ ಅದು ಇಲ್ಲಿಂದ ರೆಫರಲ್ ಸೆಂಟರ್ ಆಗಬೇಕು, ನಾವು ಇಲ್ಲಿಂದ ಅಲ್ಲಿ ಕಳಿಸ್ಬೇಕು. ಸೊ ಅಲ್ಲಿಂದ ಪೇಷಂಟ್ಸ್ ರೆಫರ್ ಆಗಿ ಇಲ್ಲಿ ಬರ್ತಿದ್ದಾರೆ, ಅವ್ರು ರೆಫರ್ ಬೇರೆ ಕಡೆ ಮಾಡ್ತಿದ್ದಾರೆ, ಬಟ್ ಪೇಷಂಟ್ಸ್ ಇಲ್ಲಿ ಬರ್ತಾ ಇದ್ದಾರೆ. ಸೊ ನನ್ನ ಒಂದು ಕೋರಿಕೆ, ಅಲ್ಲಿ ಒಂದಿಷ್ಟು ಫೆಸಿಲಿಟೀಸ್ ಕೊಟ್ಟರೆ ಡಾಕ್ಟರ್ಗಳು ಚೆನ್ನಾಗಿ ಟ್ರೀಟ್ ಮಾಡೋಕ್ಕಾಗತ್ತೆ. ಸೊ ಇರೋ ಡಾಕ್ಟರ್ಸ್ಗಳು ತುಂಬ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಅದ್ರ ಬಗ್ಗೆ ನಾನು ಏನು ಆರೋಪ ಮಾಡಲ್ಲ. ಅಲ್ಲಿ ಸುಸಜ್ಜಿತವಾದ ಒಂದು X-ray facilities, scanning, CT scan, MRI ಇಂಥ ಫೆಸಿಲಿಟೀಸ್ ಕೊಟ್ಟರೆ, ಅಲ್ಲೊಂದು OT ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ರೆ ಅಲ್ಲಿ ಎಷ್ಟೋ ಡೆಲಿವರೀಸ್ಗಳು ಆಗ್ತವೆ, ಆಪ್ರೇಷನ್ಸ್ಗಳಾಗ್ತವೆ, ಎಷ್ಟೋ ಒಂದು ದೊಡ್ಡದಾಗಿ. ಯಾಕೆಂದರೆ ಹೊಸನಗರ ತಾಲೂಕು ತೀರ್ಥಹಳ್ಳಿ ತಾಲೂಕು ವ್ಯತ್ಯಾಸ ನೋಡ್ರಿ. ತೀರ್ಥಹಳ್ಳಿ ತಾಲೂಕೆ ಅಲ್ಲೆಲ್ಲ ಸ್ಪೆಷಲಿಸ್ಟ್ ಇದ್ದಾರೆ, ಅಲ್ಲಿ ಆಪ್ರೇಷನ್ಸ್ಗಳಾಗತ್ತೆ, ಡೆಲಿವರೀಸ್ ಆಗ್ತದೆ, ಸ್ಕ್ಯಾನಿಂಗ್ ಕೂಡ ಬಂದಿದೆ ಅಂತ ಕೇಳ್ಪಟ್ಟೆ. ಮತ್ತು ಎಷ್ಟೆಷ್ಟೋ ಕಡೆಯಿಂದ ಅಲ್ಲಿ ಪೇಷಂಟ್ಸ್ ಬಂದು ಅಡ್ಮಿಷನ್ ಆಗೋದನ್ನು ಕೇಳ್ಪಟ್ಟೆ. ಹೊಸನಗರ ತಾಲೂಕಲ್ಲಿ ಎಲ್ಲ ಸ್ಪೆಷಲಿಸ್ಟ್ ಇದ್ದಾರೆ. ಅವರಿಗೆ ಕುಂದು ಕೊರತೆ ಏನಂದರೆ ಸ್ಕ್ಯಾನಿಂಗ್ನ ಅವಶ್ಯಕತೆ ಇದೆ. ಈ ಸ್ಕ್ಯಾನಿಂಗ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ನನ್ನ ಆಸ್ಪತ್ರೆಯಲ್ಲಿ ಇದೇ ತಿಂಗಳು ನಾನು ಅದಕ್ಕೆ 1 ಕೋಟಿ ಲೋನ್ ಏನಕ್ಕೆ ಅಂದರೆ, ಒಂದು ಒಳ್ಳೆಯ ಒಂದು ಸ್ಕ್ಯಾನಿಂಗ್ ಮಿಷಿನ್ 45 to 50 lakhs ಆಗ್ತಿದೆ, TMT machine ಮತ್ತು ಇನ್ನಿತರ ಉಪಕರಣಗಳನ್ನ ನಾನು ಹಾಕ್ತಾ ಇದ್ದೇನೆ ಬಂಡವಾಳ ಮಾಡಿ. ದುಡ್ಡು ಮಾಡೋಕ್ಕಲ್ಲ, ಸ್ಕ್ಯಾನಿಂಗ್ ಮಿಷಿನ್ ಹಾಕಿದ ತಕ್ಷಣ ದುಡ್ಡು ವಾಪಸ್ ಬಂದ್ಬಿಡಲ್ಲ. ಒಂದು ಸ್ವಲ್ಪ ದಿವಸ ಹಿಂದೆ ಒಂದು ಇನ್ಸಿಡೆಂಟ್ ನಡೀತದೆ. ಅವರು ಹೆಸರು ತಗೊಳ್ತೀನಿ, ಯಾಕಂದರೆ ಅನೇಕರು ಗೊತ್ತಿದೆ. ಗಿರೀಶ್ ಎಂಬ ಒಬ್ಬ ಯುವಕ, ಒಂದು ಸುಮಾರು 32ರಿಂದ 35 ವಯಸ್ಸು ಆಸುಪಾಸು, ಮಧ್ಯರಾತ್ರಿ 12:30ಗೆ ನನ್ನ ಆಸ್ಪತ್ರೆಗೆ ಬರ್ತಾರೆ. ತುಂಬ ಸೀರಿಯಸ್ ಕಂಡೀಷನ್, ತುಂಬ ಸೀರಿಯಸ್ ಕಂಡೀಷನ್. ಅವ್ರಿಗೆ ನಿಲ್ಲಕ್ಕಾಗ್ತಿಲ್ಲ, ಕೂರೋಕ್ಕಾಗ್ತಿಲ್ಲ, ಉಸಿರಾಡೋಕ್ಕಾಗ್ತಿಲ್ಲ, ಎದೆ ನೋವು, ಭಾಳ ಒಂಥರ ಡಿಸ್ಟ್ರೆಸ್ಸಲ್ಲಿದ್ದರು. ನಾನು ನಮ್ಮ ಸ್ಟಾಫ್ ಎಲ್ಲ ನೋಡಿಬಿಟ್ಟು ಅವ್ರು ಹೇಳಿಬಿಟ್ಟು ಚೆಸ್ಟ್ ಅದೇನಂದರೆ ECG ಎಲ್ಲ ಮಾಡಿದ್ವಿ, ಬೇಸಿಕ್ಸ್ ಎಲ್ಲ ಮಾಡಿದ್ವಿ. ತುಂಬ ಕಂಡೀಷನ್ ಬ್ಯಾಡ್ ಇದೆ. ಅವ್ರಿಗೇನೆಲ್ಲ ರಿಕ್ವೈರ್ಡ್ ಟ್ರೀಟ್ಮೆಂಟ್ ಇದೆಲ್ಲ ಕೊಟ್ವಿ. ಫರ್ದರ್ ನಾವು ಹೈಯರ್ ಸೆಂಟರ್ ರೆಫರ್ ಮಾಡಿದ್ವಿ. ಸೊ ನಾನು ಕೇಳ್ಪಟ್ಟೆ, ಅವರು ರೀಚ್ ಆಗೋ ಮುಂಚೆನೇ ಅವರು ಮರಣ ಹೊಂದ್ರು ಅಂತ ಹೇಳ್ಬಿಟ್ಟು. ಸೊ ಅವರು ಪಾಪ ಎಲ್ಲ ಎಲ್ಲ ಥರ ಟ್ರೀಟ್ಮೆಂಟು ಹಿಂದೆ ಮಾಡಿದ್ದಾರೆ, ಎಲ್ಲ ಡಾಕ್ಟರ್ಸು ಮಾಡಿದ್ದಾರೆ. ಪಾಪ ಅವ್ರ ಬಗ್ಗೆ ನಾನು ಏನು ವಿರೋಧವಾಗಿ ಮಾತಾಡ್ತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಒಂದು ಸ್ಕ್ಯಾನಿಂಗ್ 2D echo ಆಗಿದ್ರೆ ಆ ವ್ಯಕ್ತಿ ಸಾಯ್ತಿರ್ಲಿಲ್ಲ. ಈ ಥರ ಅದು TMT ಆಗಿದ್ದರೆ ಅವ್ರದ್ದು ಕಾರ್ಡಿಯಕ್ ಕಂಡೀಷನ್ಸ್ ಗೊತ್ತಾಗ್ತಿತ್ತೇನೋ. 32 ಇಯರ್ಸ್ ಒಬ್ಬ ವ್ಯಕ್ತಿ ನಮ್ಮ ಊರಲ್ಲಿ ಡೆತ್ ಆಯ್ತು ಅನ್ನೋಕೆ ನನಗೆ ತುಂಬ ನೋವಾಯಿತು. ಸೊ ಅದಾದಮೇಲೆ ಕೂಡ ನಾನು ಅರ್ಕಲ್ಗೂಡು ಎಂಬ ಪ್ಲೇಸಲ್ಲಿ, ಹಾಸನ್ ಡಿಸ್ಟಿಕಲ್ಲಿ ಟಿವಿಲಿ ಬರ್ತಿತ್ತಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರಂತ. ಸೊ ನಾನೊಂದು ಮನಸ್ಸು ಮಾಡಿ ಸುಮಾರು 1 ಲಕ್ಷ ಖರ್ಚು ಮಾಡಿದೆ. ಒಂದು 1 ಲಕ್ಷ ಏನು ಖರ್ಚಾಯ್ತಂದರೆ, ನಾನು ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಿದೆ, ECG machine ಟ್ರೈಕಾಗರ್ದು ಆ ಮಿಷಿನ್ ಪರ್ಚೇಸ್ ಮಾಡಿದೆ, ಮಾನಿಟರ್ಸ್ ಪರ್ಚೇಸ್ ಮಾಡಿದೆ. ಸ್ವಲ್ಪ ಇಷ್ಟೊಂದು ಮೆಡಿಸಿನ್ಸ್ ತೊಗೊಂಡು ಆ ಒಂದು ಊರಿಗೆ ಹೋಗ್ಬಿಟ್ಟು ಸುಮಾರು ಒಂದು 200 ಜನಕ್ಕೆ ನಾನು ಟ್ರೀಟ್ಮೆಂಟ್ ಮಾಡಿದ್ವಿ. ಅದರಲ್ಲಿ ಆಲ್ಮೋಸ್ಟ್ ಒಂದು 100 ಜನಕ್ಕೆ ECG ಮಾಡಿದ್ವಿ. 100 ಜನ ECG ಮಾಡಿದಾಗ ಅಲ್ಲಿ ಒಬ್ಬರು ಕೂಡ ಹಾರ್ಟ್ ಅಟ್ಯಾಕಲ್ಲಿ ಕಂಡು ಬರಲಿಲ್ಲ. ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ ಫ್ರೀಯಾಗಿ ಒಂದು 50 ಜನಕ್ಕೆ. ಅದರಲ್ಲಿ ಎರಡು ಮೂರು ಸಂಗತಿಗಳು ಕಂಡು ಬಂತು. ಹೈ ಕೊಲೆಸ್ಟ್ರಾಲ್ ಇತ್ತು ಕೆಲವರಿಗೆ, ಕೆಲವರು ಹೈ BP ಇತ್ತು. ಸೊ ಇದಕ್ಕೆಲ್ಲ ಕಾರಣ ಬಂದು ಫುಡ್ಡು ಮತ್ತು ಜೀವನ ಶೈಲಿ ಅಂತ ಗೊತ್ತಾಯಿತು. ಸೊ ಅದನ್ನು ಕೂಡ ವೀಡಿಯೋ ಮಾಡಿ ಮಾತಾಡಿದೆ. ನಾನು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಈ ಭಾಗದಲ್ಲಿ ಹೊಸನಗರ ತಾಲೂಕಲ್ಲಿ ಒಂದು ಸ್ಕ್ಯಾನಿಂಗ್ ಮಿಷಿನ್ ಇಲ್ಲ. ಸೊ ಅಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಇಲ್ಲ ಅಂತ ಹೇಳಿಬಿಟ್ಟು ನಾನು ನನ್ನ ಖಾಸಗಿ ಆಸ್ಪತ್ರೆಯಲ್ಲಿ ನಾನು ಕೋಟಿಗಟ್ಟಲೆ ಸಾಲ ಮಾಡಿಕೊಂಡು ಪುನಃ ಸ್ಕ್ಯಾನಿಂಗ್ ಮಿಷಿನ್ ತರಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅದಕ್ಕೆ ಲೈಸೆನ್ಸಿಂಗ್ ತೊಗೊಳ್ಬೇಕಂದ್ರೆ ರೇಡಿಯಾಲಜಿಸ್ಟ್ ಕರೆಸ್ಬೇಕು, ಒಬ್ಬ ರೇಡಿಯಾಲಜಿಸ್ಟ್ನ ಹೈರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಮತ್ತು ಟ್ರೈಕೋಗು ಕೊಲಾಬ್ರೇಷನ್ ಜೊತೆಗೆ ಎಕೋ ಮಾಡುವಂಥದ್ದು, ಎಕೋ ಪುಷ್ ಮಾಡ್ತೀವಿ, ಅಲ್ಲಿಂದ ರಿಪೋರ್ಟಿಂಗ್ ಆಗುತ್ತೆ. ಸೊ ಆಲ್ ಲೀಗಲ್ ಆಸ್ಪೆಕ್ಟ್ಸಿಗೆ ಹೋಗಬೇಕಾದಾಗ ಇಷ್ಟು ಹಣ ಖರ್ಚಾಗತ್ತೆ, ಹಣ ಖರ್ಚಾಗತ್ತೆ. ಏನಕ್ಕೆ ಅಂದರೆ ಜೀವ ಉಳ್ಸೋಕ್ಕೆ. ಬರೋ ದಿವಸದಲ್ಲಿ ನಾನು ಒಂದು ಪ್ಯಾಕೇಜಸ್ ಹೊರಗಡೆ ಎಲ್ಲ ಒಂದು 5,000ದಿಂದ 7,000 ತನಕ ಪ್ಯಾಕೇಜಸ್ ಮಾಡ್ತಾರೆ. ಸೊ ನನ್ನ ಆಸ್ಪತ್ರೆಯಲ್ಲಿ ಕಡಿಮೆ ದರದಲ್ಲಿ ಒಂದು 4.5 ಅಥವಾ 4ರಿಂದ 4.5 ಸಾವಿರಕ್ಕೆ ಪ್ಯಾಕೇಜ್ ಮಾಡಿದ್ರೆ echo, TMT, blood test ಮಾಡಿ, ECG ಮಾಡಿಬಿಟ್ಟು ಅವರಿಗೆ ಅವ್ರ ಕಾರ್ಡಿಯಕ್ ಕಂಡೀಷನ್ ಹೇಗಿದೆ ಅಂತ ರಿಪೋರ್ಟ್ ಕೊಡ್ತೀವಿ. ಸಮಸ್ಯೆ ಇದ್ದರೆ ಅವರು ಸಾಯೋ ಸ್ಟೇಜಿಗೆ ಹೋಗಲ್ಲ. ಜನಜಾಗೃತಿ ಮಾಡೋಕ್ಕೆ ಇಂಥ ಕಾರ್ಯಕ್ರಮ ನಾನು ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ದುರುದ್ದೇಶ ಅಲ್ಲ, ಇದರಲ್ಲಿ ಉದ್ದೇಶ ಏನಂದರೆ ಒಬ್ಬ ವ್ಯಕ್ತಿ, ಗಿರೀಶ್ ಎಂಬ ವ್ಯಕ್ತಿ ಮರಣ ಹೊಂದಿದ್ದಾರೆ, ಅವರ ಮಡದಿ ಇದ್ದಾರೆ, ಅವ್ರ ಮಕ್ಕಳಿದ್ದಾರೆ. ಪಾಪ ಅವರು ಎಷ್ಟು ದುಃಖದ ಎಷ್ಟು ಎಷ್ಟು ನರಳ್ತಾಯಿರ್ಬೋದು. ಸೊ ಆ ಇನ್ಸಿಡೆಂಟ್ ನನಗೆ ಮನ ಮುಟ್ಟಿದೆ. ಆ ಮನ ಮುಟ್ಬಿಟ್ಟು ನಾನು ಈ ಥರ ಸ್ಟೆಪ್ಸ್ನ ಮಾಡ್ತಾಯಿದ್ದೀನಿ. ಸೊ ನಾನೀಗ ಸಾಲ ಮಾಡಿ ಇವೆಲ್ಲ ಮಾಡಬೇಕಾದಾಗ, ಸೊ ಇರೋ ತೊಗೊಂಡಿರೋ ದುಡ್ಡನ್ನೇ ಜನ ಕೊಡ್ತಾ ಇಲ್ಲ. ಸೊ ಪುನಃ ನಾನು ಸಾಲ ಮಾಡಿ ಹೋದಾಗ ಈ ಒಂದು ಫೆಸಿಲಿಟಿನ ದುರುಪಯೋಗನ ಪಡಿಸ್ಕೊಂಬೇಡಿ. ಸೊ ಬಂದ್ಬಿಟ್ಟು ನಾಳೆ ಕೊಡ್ತೀನಿ ಅನ್ನೋದು, ತೊಗೊಳೋದು, ಟ್ರೀಟ್ಮೆಂಟ್ ತೊಗೊಳೋದು ಮತ್ತು ಹೋಗೋದು. ಅದು ಹಣ ಎಷ್ಟೋ ಕೇಸಲ್ಲಿ, ಎಮರ್ಜೆನ್ಸೀಸಲ್ಲಿ ನಾನು ಹೇಳ್ತೀನಲ್ಲ, ಎಷ್ಟೋ ಕೇಸಸ್, ಒಂದೆರಡು ಅಂತಲ್ಲ, 1,000 ಕೇಸಲ್ಲಿ no one has paid back. Accidents ಆಗಿ ಬರ್ತಾರೆ, ಸ್ನೇಕ್ ಬೈಟ್ ಅಂತ ಬರ್ತಾರೆ, ಹನಿ ಬೈಟ್ ಅಂತ ಬರ್ತಾರೆ, ಆಮೇಲೆ ಹೀಗೆ ಎಮರ್ಜೆನ್ಸಿ ಚೆಸ್ಟ್ ಪೇನ್ ಅಂತ ಬರ್ತಾರೆ, CV ಆಗಿ ಬರ್ತಾರೆ, ಕ್ರಿಟಿಕಲ್ ಕ್ರಿಟಿಕಲ್ ಸಿಚುವೇಶನ್ಸಲ್ಲಿ ಬರ್ತಾರೆ. They will not pay. Accidents ಏನು ಗರ್ನಲ್ ಬಾಂಬ್ ಬ್ಲಾಸ್ಟ್ ಆಯ್ತು ಅಂತ ಬರ್ತಾರೆ. ಇಂಥ ಒಂದಲ್ಲ 1,000 patient, they are not paid a single rupees. ನಾವು ಬರ್ತೀವಿ ಮತ್ತು ಅದಕ್ಕೂ ನಾವು ಕೆಲವು ಸರಿ ನಾವು ಕೈಯಿಂದ ಹಾಕಿ ಕಳಿಸಿರ್ತೀವಿ, ಗಾಡಿ ಇಲ್ಲ ಅಂದ್ರೆ ಗಾಡಿ ಮಾಡಿಸಿ ಕಳಿಸಿರ್ತೀವಿ. ಕೆಲವೊಂದಿಷ್ಟು ಪಾಪ ಊರಿನ ಜನ ತುಂಬ ಸಹಾಯ ಮಾಡಿದ್ದಾರೆ, ಪಂಚಾಯತಿಯ ಪ್ರೆಸಿಡೆಂಟ್ ಆಗಿರ್ಬೋದು, ತುಂಬ ಜನ ಅನೇಕರು ದಾನಿಗಳು, ಕೆಲವರು ಆ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿರ್ಬೋದು. ಆದರೆ ಒಂದು ಆಸ್ಪತ್ರೆಯಲ್ಲಿ ನಾವು ಪಾಪ ಅವರು ಕಷ್ಟಕ್ಕೆ ಬಂದಿರ್ತಾರೆ ಅಂಥೇಳಿ ಅದನ್ನೆಲ್ಲ ಹಾಗೆ ಕಳಿಸಿರ್ತೀವಿ, ಅಟ್ಲೀಸ್ಟ್ ಆಮೇಲೆ ಬಂದು ಕೊಡ್ತಾರಂತ. 90 ಭಾಗ ಕೊಟ್ಟಿಲ್ಲ, 10% ಅಷ್ಟೇ ಅವ್ರು ಬಂದು ಒಂದು ಅದರಲ್ಲಿ ಒಂದು ಅರ್ಧ ಭಾಗ ಕೊಟ್ಟು ಹೋಗಿದ್ದಾರೆ. ಸೊ ಈ ರೀತಿಯಾಗಿ ಒಬ್ಬ ವೈದ್ಯರಿಗೆ ಸಪೋರ್ಟ್ ಆಗಿರಿ. ನಾನು ನಿಮ್ಮ ಹತ್ರ ದುಡ್ಡು ಕೇಳ್ತಿಲ್ಲ, ತೊಗೊಂಡಿರೋ ಸರ್ವಿಸಿಗೆ ಬೆಲೆ ಬಂದು ಕಟ್ಟಿ ಅಷ್ಟೆ. ನಾವೇನು ನಿಮಗೆ ಚಾರ್ಜಸ್ ಹೇಳ್ತೀವಲ್ಲ, ಸೊ ಅದನ್ನು ಕಟ್ಟಿ. ದಯಮಾಡಿ ನಮ್ಮನ್ನು ಇನ್ನಿಷ್ಟು ಸಾಲದಲ್ಲಿ ಬೀಳಂಗೆ ಮಾಡಿಬಿಡ್ರಿ. ನಮಗೆ ಅಮೆರಿಕದಿಂದ ಅಥವಾ ಫಾರಿನಿಂದ ಫಂಡ್ ಬರಲ್ಲ. ನಾವು ಅನೇಕರಿಗೆ ಕೈ ಚಾಚಿ ಕೊಡೋಂಗೆ ಇಷ್ಟಪಡ್ತೀವಿ. ನನ್ನ ಹತ್ರ ದುಡ್ಡಿದ್ರೆ ಖಂಡಿತವಾಗಿ ನೀವು ಎಲ್ಲರನ್ನ ಫ್ರೀ ಮಾಡಿಬಿಡ್ತೀನಿ ಟ್ರೀಟ್ಮೆಂಟು. ಗೌರ್ಮೆಂಟಿಂದ ದುಡ್ಡು ಬಂದರೆ ಕಂಪ್ಲೀಟ್ ಎಲ್ಲರಿಗೂ ಫ್ರೀ ಮಾಡಿಬಿಡ್ತೀನಿ.
ಕೆಲವೊಂದು ಇದರಲ್ಲಿ ಏನಂತ ಹೇಳಿದ್ರೆ, ರಾಜಕೀಯ ಭಾಷೆಯಲ್ಲಿ ಕೆಲವರು 15 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಮಗೆ ಕೊಟ್ಬಿಡಿ, ನಾನು ನಿಜವಾಗ್ಲೂ 15 ಲಕ್ಷ ಕೊಟ್ಟರೆ ನೀವು ಯಾರು ವಾಪಸ್ ದುಡ್ಡೇ ಕೊಡೋದು ಬೇಡ. ಇದು ಯಾಕೆ ಹೇಳ್ತೀನಿ ಅಂದರೆ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ನಾನು ಎರಡು ಸರ್ಕಾರ ಪರವಾಗಿದ್ದೀನಿ, ಕೇಂದ್ರ ಸರ್ಕಾರ ಪರವಾಗಿದ್ದೀನಿ, ರಾಜ್ಯ ಸರ್ಕಾರ ಪರವಾಗಿದ್ದೀನಿ. ಸೊ ಆದರೆ ನನ್ನ ಒಂದು ಮಾತನ್ನು, ನನ್ನ ನೋವನ್ನು ಅರ್ಥ ಮಾಡ್ಕೊಳ್ಳಿ ದಯಮಾಡಿ. Don't misuse me. ನನ್ನ ಸರ್ವೀಸನ್ನು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. It's my request, okay? So ನಮ್ಮ ಪ್ರೆಷರ್ಸ್ ನಿಮಗೆ ಮೇಲೆ ಹಾಕಲ್ಲ. ಪೇಷಂಟ್ಸ್ ಬಂದಾಗ ಹಣ ಇಲ್ಲ ಅಂತ. ಇವತ್ತಷ್ಟೊಂದು ಪೇಷಂಟು ಸಮ್ ಯೂರಿನ್ ಬ್ಲಾಕ್ ಆಗಿದೆ, ಯೂರಿನ್ ಬರ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ಟ್ರೀಟ್ಮೆಂಟ್ ಮಾಡಲೇಬೇಕು. ನಮಗೆ ಮನ್ಸು ಬರಲ್ಲ, ಹೋಗಿ ಅಲ್ಲಿ ಹೋಗಿ ಆಸ್ಪತ್ರೆಗೆ ಹೋಗಿ ಅಂತ ಹೆಂಗೆ ಕಳಿಸ್ಬಿಡಕ್ಕೆ ಬರಲ್ಲ. ಏನಿದೆ ಅದ್ ಇಟ್ಕೊಂಡು ಅವ್ರು ಫಸ್ಟ್ ಟ್ರೀಟ್ಮೆಂಟ್ ಮಾಡಿ ಅವ್ರನ್ನ ಕಮ್ಮಿ ಮಾಡಿ ಯೂರಿನ್ ಕೆಥೆಟರ್ ಹಾಕಿ ಎಲ್ಲ ಪ್ರತಿಯೊಂದು ಕೂಡ ಸುಸ್ಥವಾಗಿ ಮಾಡಿದ್ದೀವಿ. ಸೊ ಲಾಸ್ಟಿಗೆ ಹೇಳ್ತಾರೆ ಸರ್ ದುಡ್ಡಿಲ್ಲ ಅಂತ. ನಾನು ಕೇಳೋದು, ನೀವು ಅಂಗಡಿಗೆ ಹೋಗ್ತೀರಾ, ಐಟಮ್ಸ್ ತೊಗೊಳ್ತೀರಾ, ನೀವು ಅಲ್ಲೂ ಹಂಗೆ ಹೇಳ್ತೀರಾ ದುಡ್ಡಿಲ್ಲ. ಪೆಟ್ರೋಲ್ ಬಂಕ್ ಹೋಗ್ತೀರಾ, ಪೆಟ್ರೋಲ್ ಹಾಕ್ಸ್ಕೊಳ್ತೀರಾ, ಹಾಲು ಅಂಗಡಿಗೆ ಹೋಗಿ ಹಾಲು ತೊಗೊತೀರಾ, ಸರ್ ದುಡ್ಡಿಲ್ಲ ಸರ್ ಅಂತ ಹೇಳ್ತೀರಾ. ಇದು ಹೆಂಗಾಗತ್ತೆ? ಆಸ್ಪತ್ರೆ ಬಂದಾಗ ಮಾತ್ರ. ಅದೇನಂದ್ರೆ ಉದಾಸೀನ. ನಾವು ಮೊದಲು ಕೊಟ್ಟಿದ್ದೀವಿ, ಡಾಕ್ಟರ್ ಬಿಡಪ್ಪ ನಾಳೆ ಕೊಡು ಅಂತ ಕೊಟ್ಬಿಡ್ತಾರೆ ಲೆಕ್ಕ ಅಂತ, ಲೆಕ್ಕ ಅಂತ ಲೆಕ್ಕ ಲೆಕ್ಕ ಬೇರೆ ಹೇಳಲ್ಲ ಅಂತ ಅದೊಂದು ಕಾನ್ಸೆಪ್ಟ್, ಕಾನ್ಫಿಡೆನ್ಸ್ ಬರ್ದಿರಲ್ಲ ಬಿಡು ಹೋಯ್ತು ಗೋಲ್ಮಾಲ್ ಅಂತ. ಸೊ ಈ ಥರ ಮಾಡಬೇಡಿ. ಅಟ್ಲೀಸ್ಟ್ ನಿಮ್ಮ ಮನಸ್ಸಾಕ್ಷಿಗೆ ಖಂಡಿತ ನಿಮಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಈ ಥರ ಕರೆಕ್ಟಾಗಿ ಬಂದು ಕೊಟ್ಟರೆ ದೇವ್ರು ನಿಮಗೆ ಪ್ರಾಂಪ್ಟಾಗಿ ಬ್ಲೆಸ್ ಮಾಡ್ತಾನೆ. ಇನ್ನೊಂದು ಕಾರಣ ಯಾಕೆ ನಾನು ಕೆಲವರಿಗೆ ವಾಪಸ್ ಹಣ ಕೇಳಿಲ್ಲ ಅಂದರೆ, ಕೆಲವರು ನಿಜವಾಗ್ಲೂ ಕಷ್ಟದಲ್ಲಿರ್ತಾರೆ, ನಿಜವಾಗ್ಲೂ ಕಷ್ಟದಲ್ಲಿರ್ತಾರೆ. ಅಂಥವ್ರು ನಾನು ಹಣ ಎಷ್ಟೋ ಜನಕ್ಕೆ ಹಣ ಬೇಡ ಅಂತ ಬಿಟ್ಟು ಕಳಿಸಿದ್ದೀನಿ. ಸೊ ಬಿಟ್ಟು ಕಳ್ಸೋದು ಬೇರೆ, ನೀವು ಮೋಸ ಮಾಡಿ ಕೊಡದೇ ಇರೋದು ಬೇರೆ. ನಾವು ನಿಮಗೆ ಕೊಡಬೇಡಿ ಅಂದರೆ ಆವಾಗ ನೀವು ಕೊಡದಿದ್ರೆ ತೊಂದರೆ ಇಲ್ಲ. ನೀವಾಗೆ ನೀವು ಕೊಡದಿರೋದು ಅದು ಮೋಸ. ನನ್ನ ಜೀವನದಲ್ಲಿ ನಾನು ಯಾರಿಗಾರು ದುಡ್ಡು ಕೊಟ್ಟಿಲ್ಲ ಅಂದರೆ, ಒಂದು 10 ರೂಪಾಯಿ 1 ರೂಪಾಯಿ ಕೊಟ್ಟಿಲ್ಲ ಅಂದರೆ ಕೂಡ ನನ್ನ ನೆನಪಾದ್ರೆ ನಾನು ಆ ಕ್ಷಣದಲ್ಲಿ ನೈಟ್ 10 ರೂಪಾಯಿ ಇಲ್ಲಿ, 20 ರೂಪಾಯಿ, 50 ರೂಪಾಯಿ, ಏನೇ ಏನೇ ಎಷ್ಟೇ ದುಡ್ಡು ಇರಲಿ, ಇಮಿಡಿಯೇಟಾಗಿ ಗೂಗಲ್ ಪೇ ಮಾಡ್ತೀವಿಲ್ಲ, ಇನ್ಫಾರ್ಮ್ ಮಾಡಿ ಹೇಳ್ತೀವಿ ನಾವು. ಸೊ ಹಾಗಾಗಿ ದಯಮಾಡಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಓಕೆ, ಈ ರೀತಿಯಾಗಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಒಳ್ಳೇದಾಗಲಿ. ಸೊ ಈ ಒಂದು ವಿಡಿಯೋ ನೀವು ಯಾರು ಸರೌಂಡಿಂಗ್ ಪ್ಲೇಸ್ ಇದ್ದರೆ ಶೇರ್ ಮಾಡಿ. ಸೊ ನೀವು ನೆಕ್ಸ್ಟ್ ಟೈಮ್ ಇಲ್ಲಿ ಹಾಸ್ಪಿಟ್ಲಿಗೆ ಬರ್ತೀರಾ ಅಂದರೆ ಪ್ರಿಪೇರ್ ಆಗೇ ಬನ್ನಿ. ಸೊ ನಿಮಗೆ ಪ್ರಿಪ್ರೇಷನ್ ಇಲ್ಲ ಅಂದರೆ ನಿಮ್ಮ ತುರ್ತು ಪರಿಸ್ಥಿತಿಗೆ ನೀವು ಬನ್ನಿ. ಬೇರೆ ಈ ಥರ ನಿಮಗೆ ಮಿಸ್ಯೂಸ್ ಮಾಡೋಂಥವ್ರು ಮಾತ್ರ ದಯಮಾಡಿ ನನ್ನ ಹತ್ರ ಬರೋಕ್ಕೆ ಹೋಗಬೇಡಿ. ನೀವು ಬೇರೆ ಕಡೆ ಹೋಗಿ ನಿಮ್ಮ ಟ್ರೀಟ್ಮೆಂಟನ್ನು ನೀವು ಮಾಡ್ಕೊಬೋದು. ಓಕೆ, ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ನಮಸ್ಕಾರ.